Kalaburgi ಯಲ್ಲಿ ಮುಂದುವರೆದ ಮಳೆ, ನಿರಂತರ ಮಳೆಗೆ ಕುಸಿದು ಬಿದ್ದ ಮನೆ ಗೋಡೆ. Kalaburgi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸುಗೂರ್ ಎನ್ ಗ್ರಾಮದಲ್ಲಿ ನಡೆದಂತ ಘಟನೆ ಇದಾಗಿದೆ. ಕುಸಿದು ಬಿದ್ದ ಗೋಡೆಯಿಂದ ಮೂವರು ಬಚಾವಾಗಿದ್ದು, ಉಮಾದೇವಿ ಸ್ವಾಮಿ ಎನ್ನುವವರ ಮನೆ ಗೋಡೆ ಕುಸಿತಕ್ಕೆ ಒಳಗಾಗಿದೆ. ಇನ್ನು ನಿರಂತರ ಮಳೆಗೆ ಮನೆ ಸೋರುತ್ತಿದ್ದ ಕಾರಣ ಪಕ್ಕದ ಮನೆಯಲ್ಲಿ ಆಶ್ರಯ ಪಡೆದಿದ್ದಾರೆ ಉಮಾದೇವಿ ಮತ್ತು ಅವರ ಮಕ್ಕಳು. ಇನ್ನು ಪಕ್ಕದ ಮನೆಯಲ್ಲಿ ಆಶ್ರಯ ಪಡೆದಿದ್ದಕ್ಕೆ ಇಲ್ಲಿ ಅನಾಹುತ ತಪ್ಪಿದಾಗಿದೆ. ಹೌದು, ಉಮಾದೇವಿ ಸೇರಿ ಇಬ್ಬರು ಮಕ್ಕಳು ಅಪಾಯದಿಂದ ಪಾರಾಗಿದ್ದಾರೆ. ಮನೆ ಗೋಡೆ ಕುಸಿತ ಪರಿಣಾಮ ಆಶ್ರಯ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ ಈ ಕುಟುಂಬದವರು. ಇನ್ನು ಮನೆ ಹಾನಿಗೆ ಪರಿಹಾರಕ್ಕಾಗಿ ಮನವಿ ಮಾಡ್ತಿದ್ದಾರೆ ಉಮಾದೇವಿ ಸ್ವಾಮಿ ಅವರು.
ಮತ್ತಿದೇವ್ರಿ ಇದೇ ರೂಮ್ನ್ಯಾಗೆ ಬಿದ್ದಿಗೆ ಸೌಂಡ್ ಕೇಳಿ ನಮ್ಮ ಮಕ್ಳು ಕರ್ಕೊಂಡು ಹೊರಗೆ ಹೋಗೀನಿ ರೀ. ಸಡನ್ನೇ ಉಳ್ದಿದ್ದೆ ದೊಡ್ಡ ಮಾತು ರೀ. ಇಲ್ಲ ಅಂದರೆ ಕಲಸೆ ಹಾಕಿದೇವ್ರಿ ನಮ್ಮ ಮ್ಯಾಲೆ ಕಲ್ಲು ಬಿದ್ದು ಅಂದರು. ಅದನ್ನು ಹೊರ ಬಾಜು ಬಿದ್ದದ್ರಿ, ಒಳ ಬಾಜು ಬಿದ್ದಿತ್ತಂದ್ರೆ ನಾವು ಕಲಸೆ ಹಾಕಿದೇವ್ರಿ. ಇದೇ ರೂಮ್ನ್ಯಾಗೆ ಎರಡು ಮಕ್ಕಳು, ನಾನು, ತಾಯಿ. ನಾವು ಉಳ್ದಿದ್ದೆ ದೊಡ್ಡ ಮಾತು ನೋಡಿರಿ. ಮುಗಿದು ಹೇಳ್ತೀವಿ, ನಮ್ಗೆ ಮನೆ ಬಿದ್ದದ, ನಮ್ಮ ಮನೆ ಬಿದ್ದದ, ಕೈ ಮುಗಿದು ಹೇಳ್ತೀವಿ ನಿಮಗೂ. ನಮಗೂ ನಿಮ್ಮ ಗೌರ್ಮೆಂಟ್ ಕಡ್ದು ಸ್ವಲ್ಪ ಜರ ಸಹಾಯ ಮಾಡಿರಿ. ನೀವು ಇದ್ದಂಥ ಊರನ್ನು ಅವರು ಎಲ್ಲರೂ ಕಲ್ತು ಮೈಮೇಗಳೇ ಅವರು ಎಲ್ಲರೂ ಕಲ್ತು ಕೇಸಿ ನಮಗೆ ಮನೆ ಮಾಡಂಗೆ ಮಾಡಿರಿ ಜರ. ಈಗ ಒಂದು ರೂಮ್ನ್ಯಾಗ ಮಗ ಇದು ಅಡುಗೆ ಮಾಡ್ತೀನಿ ರೀ, ಉಣ್ತೀವಿ ರೀ, ಮಾಡಿ ಅಡುಗೆ ಮಾಡಿ ಇಲ್ಲಿ ಮಕ್ಕೊಂಡೀವಿ ರೀ, ಇಲ್ಲೇ ಬಿದ್ದದ್ರಿ. ಈಗ ನೀವು ಕೈ ಜೋಡಿಸಿ ಹೇಳ್ತೀರಿ, ನಿಮ್ಮ ಕೈ ಮುಗಿದು ಹೇಳ್ತೀರಿ, ನಮ್ಗೆ ಇಷ್ಟು ಸಹಾಯ ಮಾಡಿರಿ. ನಾವು ಕೂಲಿ ಮಾಡಿ ಬದುಕಕ್ರಿ. ನಾ ಇಬ್ಬರು ಹೆಣ್ಮಕ್ಳು ರೀ. ನನಗೆ ಕೂಲಿ ಮಾಡಿ ಎರಡು ಮಕ್ಳಿಗೆ ಶಾಲೆ ಕಲಿಸ್ಲತ್ತೀನಿ ರೀ. ನನಗೆ ಬರೋದು 100 ರೂಪಾಯಿ ಕೂಲಿ ರೀ. ಇಷ್ಟು ದಿನ 100 ರೂಪಾಯಿ ಕೂಲಿ ಇತ್ತು ರೀ. ಈಗ ದೋನ್ಶೆ ಆಗ್ಯದ ರೀ ನಮ್ಮ ಊರಾಗ. ಆ ದೋನ್ಶೆ ರೂಪಾಯಿನ ತಂದೆ ನಾನು ಎಲ್ಲ ಉಪ್ಪು ಖಾರ ನಡ್ಸ್ಯಾನೇನು ರೀ. ಮಕ್ಳಿಗೆ ಶಾಲೆ ಕಲ್ಸರ್ದೇ ನನ್ಗೆ ಕಷ್ಟ ಆಗ್ಲತ್ತದ ರೀ. ನೀವು ದಯವಿಟ್ಟು ನಮ್ಗೆ ಮನೆ ಹಾಕಿ ಮನೆಗೆ ಇದು ಮಾಡಂಗೆ ಮಾಡಿರಿ ನೀವು. ನಿಮ್ಮ ಕೈ ಮುಗಿದು ಕೇಳ್ತೀನಿ ರೀ.